ಗುರುಗಳು ಸಿಕ್ಕಿರುತ್ತೆ, ನಿಮ್ಮಿಂದ ನಾವು ಒಂದಷ್ಟು ಜ್ಞಾನ ತಿಳ್ಕೊಂಡಿರ್ತೀವಿ. ಎಲ್ಲ ತಿಳ್ಕೊಂಡ್ಮೇಲೆ ಮನುಷ್ಯನ ಜೀವನನೇ ಇಷ್ಟು ಅಂದರೆ ನಾವು ಬಂದಿರೋದೇನಕ್ಕೆ ಸತ್ಯ ಹೇಳ್ಕೊಂಡು ಒಬ್ರಿಗೆ ಕೆಟ್ಟದನ್ನ ಮಾಡಿದ್ರೆ ಒಳ್ಳೆ ರೀತಿಯಲ್ಲೇ ನಡ್ಕೊಂಡು ಈ ಪ್ರಪಂಚಕ್ಕೊಂದು ಒಳ್ಳೇದೇ ಆಗ್ಲಿ ಅಂತ ಹೇಳ್ಕೊಂಡು ಜೀವನ ಮಾಡ್ಬೇಕು ಅಂತ. ಇಷ್ಟೆಲ್ಲ ಆದ್ಮೇಲೆ ಜೊತೆಗೆ ನಾವು ಹುಟ್ಟಿರೋದು ಫಸ್ಟೇ ಪ್ರೀ ಪ್ಲಾನ್, ಅಂದ್ರೆ ನಾವು ಇಂಥಲ್ಲೇ ಹುಟ್ಟಬೇಕು, ನಾನು ಹಿಂಗೆ ನಡಿಬೇಕು ಎಲ್ಲ ಆಗೋದ್ಮೇಲೂ ಎಲ್ಲ ಆಗಿದ್ಮೇಲೆ ನಿಮ್ಮಂತ ಗುರುಗಳು ಸಿಕ್ಕಾದ್ಮೇಲೆ ಇನ್ನೂ ನಾನು ದೇವರು ದೇವರು ಅಂತ ಎಲ್ಲ ಕೈ ಮುಗಿತಾ ಇದ್ರೆ ಅದು ಪ್ರಯೋಜನ ಇದೆಯಾ?
ಹೇಳಿದ್ದೀನಿ.
ಹೇಳಿದ್ರು ಅದು ಇದು ಆತಾನೆ
ಆ ಆ ಸತ್ಯವನ್ನು ನೀನು ತಿಳಿದ್ರೆ ನೀನು ದೇವರು ಅಂತ ಕೈ ಮುಗಿಯುದಿಲ್ಲ.
ಹ್ಮ್ ಕೈ ಮುಗಿಯಲ್ಲ. ಅದೇ ಅದ್ರ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಗುರುಗಳೇ.
ಸತ್ಯವನ್ನು ತಿಳಿದ್ರೆ ನೀನು ದೇವರು ಅಂತ ಕೈ ಮುಗಿಯುವುದೇ ಇಲ್ಲ.
ಕೈ ಮುಗಿಯಲ್ಲ. ಹೌದು ಗುರುಗಳೇ,
ಆ ದೇವರೇ ನಿನ್ನ ಒಳಗಿದ್ದೆಲ್ಲ ಮಾಡುದು.
ಸರಿ ಗುರುಗಳೇ.
ಅರ್ಥ ಆಯ್ತಾ?
ಹೌದು ಗುರುಗಳೇ,
ಆ ದೇವರೇ ನಿನ್ನ ಒಳಗಿದ್ದುಕೊಂಡು ಎಲ್ಲ ವಿಷಯವನ್ನು ಮಾಡುದು.
ಸರಿ ಗುರುಗಳೇ.
ಮನುಷ್ಯ ಜನ್ಮ ಅಂತೇಳಿದ್ರೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ, ಮನುಷ್ಯ ಜನ್ಮ ಅಂದ್ರೆ ಮೋಕ್ಷವನ್ನು ಕಂಡುಕೊಳ್ಳಿಕ್ಕೆ, ಮನುಷ್ಯ ಜನ್ಮ ಅಂದ್ರೆ ಮುಕ್ತಿಯನ್ನು ಕಂಡುಕೊಳ್ಳಿಕ್ಕೆ.
ಹೌದು ಹೌದು
ಇಲ್ಲಿ ವ್ಯತ್ಯಾಸ ಉಂಟು. ಮುಕ್ತಿ ಅಂದ್ರೆ ಮುಂದಿನ ಜನ್ಮದ ಯುಕ್ತಿ. ಆ ಮುಂದಿನ ಜನ್ಮದ ಯುಕ್ತಿ ಅಂತ ಹೇಳಿದ್ರೆ ಪುನಃ ನೀನು ಮನುಷ್ಯನಾಗಿಯೇ ಹುಟ್ಟಿ ಬರಬೇಕು.
ಹೌದು
ಅರ್ಥ ಆಯ್ತಲ್ಲ? ಅದಕ್ಕೆ ಮುಕ್ತಿ ಅಂತ ಹೇಳುದು. ಅರ್ಥ ಆಯ್ತಲ್ವಾ? ಹಾ, ಇನ್ನೊಂದು ಅಂತ ಹೇಳಿದ್ದು ಆತ್ಮ ಸಾಕ್ಷಾತ್ಕಾರ.
ಹ್ಮ್
ಆ ತನ್ನನ್ನು ತಾನು ತಿಳಿಯುವುದು. ಮನುಷ್ಯ, ಮನುಷ್ಯನ ಜನ್ಮ ಎಷ್ಟು ಪವಿತ್ರ ಅಂತ ಹೇಳುದು.
ಹೌದು ಹ್ಮ್
ತನ್ನನ್ನು ತಾನು ತಿಳಿಯುವ ಶಕ್ತಿ ಇರುವುದು ಮನುಷ್ಯನಿಗೆ ಮಾತ್ರ, ಬೇರೆ ಯಾರಿಗಿಲ್ಲ.
ಹೌದು
ಅದು ಮನುಷ್ಯನಿಗೊಬ್ಬನಿಗೇ ಕೊಟ್ಟದ್ದು ಭಗವಂತ. ಆದ ಕಾರಣ ಮನುಷ್ಯ ಅಂತ ಹೆಸರು ಹೇಳುದು. ಅರ್ಥ ಆಯ್ತಲ್ಲ?
ಸರಿ.
ಮನಸ್ಸು ಈಶನೊಟ್ಟಿಗೆ ಲಯವಾಯಿತು, ಅವನು ಮನುಷ್ಯ ಅಂತ ಹೇಳುದು.
ಹ್ಮ್
ಮಾನವ ಅಂತ ಹೇಳಿದ್ರೆ ಮನಸ್ಸು ಆಸೆಯೊಟ್ಟಿಗೆ ಲಯವಾಯಿತು,
ಹ್ಮ್
ಮನಸ್ಸು ಈಶನೊಟ್ಟಿಗೆ ಲಯವಾಗುದು. ಅರ್ಥ ಆಯ್ತಲ್ವಾ? ಹಾ, ಮನಸ್ಸು ಆಸೆಯೊಟ್ಟಿಗೆ ಲಯವಾಗುದು, ಆಸೆಯ ಪಯಣ ಮಾನವ. ಆ ಮನುಷ್ಯ ಅಂದ್ರೆ ಸತ್ಯಸ್ಥಿತಿ. ಇಲ್ಲಿ ವ್ಯತ್ಯಾಸ ಉಂಟು. ಹೇಳುವಾಗೆಲ್ಲ ಮನುಷ್ಯರಂತೆಲ್ಲ ಬರ್ತದೆ ಮಾತಿನಲ್ಲಿ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಲ್ವಾ? ಈ ಸತ್ಯಸ್ಥಿತಿಯನ್ನು ತಿಳಿಯಬೇಕು. ಈ ಸತ್ಯ ತಿಳಿಯದ ಮನುಷ್ಯ ಅಂತ ಒಬ್ಬ ಆಗ್ತಾನಲ್ಲ ತನ್ನೊಳಗೆ, ಆಗ ಅವ ಏನ್ ಹೇಳ್ತಾನೆ ಗೊತ್ತ? ಭಗವಂತ ಇಲ್ಲಿಲ್ಲ, ನನ್ನ ಒಳಗೆ ಇದ್ದೇನೆ, ನಾನೇ ಭಗವಂತ ಅಂತ ಹೇಳ್ಬಿಡ್ತಾನ.
ಹೌದು ಹೌದು
ಏ ಎಂತ ಮಾಡ್ಬಿಡಪ್ಪ, ಇದು ಆಗುದು ಆಗ್ತಾ ಉಂಟು ಇಲ್ಲಿ. ಆಗ ಆತ್ಮ ಸಾಕ್ಷಾತ್ಕಾರ ಆಗಬೇಕಾದ್ರೆ ನೀನು ಇದನ್ನೆಲ್ಲ ಅನುಭವಿಸಬೇಕು ಅಂತ ಹೇಳುದು. ಆಗ ಹೇಳಿದಾಗೆ ಅನುಭವಿಸಿದ್ರೆ ನಿಂಗೆ ತಿಳಿಲಿಕ್ಕೆ ಸಾಧ್ಯವಿಲ್ಲ. ಅದು ಮತ್ತೆ ಆಸೆ ಆಗ್ತದೆ ಅನುಭವಿಸಿದ್ರೆ, ಅದು ಬೇಕು ಅಂತೇಳಿ. ಅರ್ಥ ಆಯ್ತಾ? ಅದು ಬೇಕು ಎಂಬ ಆಸೆ ಬರಬಾರ್ದು. ಅದು ಬೇಕು ಎಂಬ ಆಸೆ ಬರಬಾರ್ದು ಅಂತ ನೀನು ಅದನ್ನು ಅನುಭವಿಸಬೇಕು. ಆಗ ಆತ್ಮ ಸಾಕ್ಷಾತ್ಕಾರ ಆಗಬೇಕಾದ್ರೆ ಅಷ್ಟು ಸುಲಭ ವಿಚಾರ ಅಲ್ಲ. ಆ ಮೋಕ್ಷ ಕಂಡುಕೊಳ್ಬೇಕಾದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ ಅಂತ ಹೇಳುದು. ಅರ್ಥ ಆಗ್ತಾ ಇರೋದು? ಆ ಸ್ಥಿತಿಯೆಲ್ಲ ನಾವು ತಲುಪುವಾಗ ನಮ್ಗೆ ಅರ್ಥ ಆಗ್ತದೆ, ಹೌದಲ್ವ, ಇಷ್ಟೇ ಅಲ್ವ ವಿಷಯ. ಆ ಆತ್ಮ ಸಾಕ್ಷಾತ್ಕಾರ ಆದ ಕೂಡಲೇ ಅವನು ಏನ್ ಮಾಡ್ತಾನೆ? ಆ ಸ್ಥಿತಿಯನ್ನು ನೋಡ್ತಾನೆ, ಆ ಭಗವಂತನ ಸ್ಥಿತಿಯನ್ನು ನೋಡ್ತಾನೆ. ಅವನು ಮತ್ತು ಪ್ರಕೃತಿ ಒಂದಾಗ್ತದೆ. ಆಗ ಅವನಲ್ಲಿ ಬ್ರಹ್ಮಜ್ಞಾನ ಎಂಬುದು ಉದಯ ಆಗ್ತದೆ. ಆ ಬೇಕು ಅಂತಿದ್ರೆ ಆ ಬ್ರಹ್ಮಜ್ಞಾನವನ್ನು ಉಪಯೋಗಿಸಿಕೊಳ್ಳಬಹುದು, ಬೇಕು ಅಂತಿದ್ರೆ. ಇಲ್ಲ ಅಂತಂದ್ರೆ ಅದೇ ಆತ್ಮಜ್ಞಾನದಲ್ಲೇ ಇರ್ಬೋದು, ಅದೇ ಸ್ಥಿತಿಯಲ್ಲಿ ಇರ್ಬೋದು ಅವನು. ಅರ್ಥ ಆಯ್ತಲ್ವ? ಒಂದು ವಿಷಯ ಅರ್ಥ ಆಗ್ತಾ ಹೇಳುದು. ಆ ಆ ಸ್ಥಿತಿಯಲ್ಲಿ ಇದ್ದು ಆ ಸ್ಥಿತಿಯಲ್ಲಿ ಎಷ್ಟೋ ಜನ್ಮದ ಪ್ರಯಾಣ ಇರ್ತದೆ. ಆ ಸ್ಥಿತಿಯಲ್ಲಿದ್ದು ಎಷ್ಟೋ ಜನ್ಮದ ಪ್ರಯಾಣದಿಂದ ಬರದೇ ಇರುವ ಸ್ಥಿತಿ ಶೂನ್ಯಕ್ಕೆ ಹೋಗಿ ಸೇರುವುದು ಮೋಕ್ಷ. ಆ ಮೋಕ್ಷಕ್ಕೆ ಹೋಗಿ ಮುಟ್ಟಿದ್ರೆ ಮತ್ತೆ ಇಲ್ಲ. ಅದವನು ಡಿಸೈಡ್ ಮಾಡ್ತಾನೆ. ಆತ್ಮಜ್ಞಾನ ಅದನಿಗೆ ಗೊತ್ತಾಗ್ತದೆ. ಓ ಇಲ್ಲ, ನನಗೆ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಇನ್ನೂ ಸಮಯ ಇಲ್ಲ, ಇನ್ನು ಸಮಯ ಇದೆ ಬೇಕಾದಷ್ಟು, ಈಗ ಸಮಯ ಬರಲಿಲ್ಲ, ನಾನು ಇಷ್ಟು ಜನ್ಮ ತಾಳಿ ಬರಬೇಕು, ಇಂತೆಂತಲ್ಲಿ ನಾನು ಬರಬೇಕು, ಇಂತೆಂತಲ್ಲಿ ನಾನು ಕಾಲಿಡಬೇಕು, ಭಗವಂತ ನನಗೆ ಕೊಟ್ಟ ಕೆಲಸ ಇದು, ಭಗವಂತನ ಡ್ಯೂಟಿ ಇದು. ಅರ್ಥ ಆಯ್ತಲ್ಲ? ನಾನು ಅವನ ದೂತನಾಗಿದ್ದು, ಅವನ ಸೇವಕನಾಗಿದ್ದು, ಅವನ ದಾಸನಾಗಿದ್ದು ಇದು ಮಾಡಲೇಬೇಕು ಅಂತ ಹೇಳೋ ಸತ್ಯವನ್ನು ತಿಳಿತದೆ. ಅದು ಅದು ಹೇಳಲಿಕ್ಕೆ ಸುಲಭ, ಒಂದೆರಡು ನಿಮಿಷ ಮೂರು ನಿಮಿಷ ಹೇಳ್ಬೋದು, ಅನುಭವಿಸ್ಲಿಕ್ಕೆ ಅದೆಷ್ಟು ಕಷ್ಟ. ಅರ್ಥ ಆಯ್ತು ಅದು?
ಆಯ್ತು ಗುರು.
ಹಾ ಹಾ
ಇನ್ನೊಂದು, ಇವಾಗ ಮಕ್ಕಳು ಇವಾಗ ಯಾರೇ ನಾವೇ ಆಗ್ಲಿ ಯಾರೇ ಹುಟ್ತೀವಿ, ಹುಟ್ಟಿದಾಗ ಏನ್ ಹೇಳ್ತಾರೆ, ನಮ್ದೊಂದು ಜಾತಕ ಅಂತ ಮಾಡಿರ್ತಾರೆ. ಜಾತಕದಲ್ಲಿ ಇಂಥ ಗ್ರಹ ಇಂಥ ಇಸ್ವಿಲಿ ಇವನಿಗೆ ಇಷ್ಟು ವರ್ಷ ಇರ್ತಾರೆ, ಇಷ್ಟು ವರ್ಷ ಇರ್ತಾರೆ ಅಂತೆಲ್ಲ ಏನೇನೋ ಬರೆದು ಕೊಟ್ಟಿರ್ತಾರೆ. ಅದನ್ನೆಲ್ಲ ಈ ಸ್ಥಿತಿ ಎಲ್ಲ ತಿಳ್ಕೊಂಡ್ಮೇಲೆ ಅದನ್ನ ನಂಬಬೇಕಾ ಏನು ನಾವು? ಇವಾಗ ಒಂದು ಏನೋ ನನ್ನ ಮಗನಿಗೆ ಏನೋ ಅಂತ ಹೇಳಿದಾರೆ, ಇವಾಗಿಂದ ಅವನೊಂದು ಇಪ್ಪತ್ತೈದು ವರ್ಷ ಬರೋವರೆಗೂ ರಾಹು ದಶೆ ಇದೆ, ಅವ್ನು ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ಯಾವ ಲೆಕ್ಕದಲ್ಲಿ ನಾವು ಕನ್ಸಿಡರ್ ಮಾಡ್ಕೊಬೇಕು? ಇದೆಲ್ಲ ತಿಳ್ಕೊಂಡ್ಮೇಲೆ ಅದನ್ನ ನಂಬಬೇಕಾ ಬೇಡವಾ, ಈ ತರ ಎಲ್ಲ ಯೋಚನೆಗಳು ಬರಕ್ ಶುರು ಆಗತ್ತೆ. ಅದನ್ನ ಅದೆಲ್ಲ ನಮ್ಮ ಅಂದ್ರೆ ಈ ಗ್ರಹಗಳು ನಮ್ಮನ್ನ ಹಿಡಿತದಲ್ಲಿ ಇಟ್ಕೊಂಡಿರುತ್ತೆ.
ಹಾ ಖಂಡಿತ ಸತ್ಯವಾದ ವಿಚಾರ.
ಈ ಸ್ಥಿತಿ ತಿಳ್ಕೊಂಡು ಈಗ ನಾನ್ ತಿಳ್ಕೊಂಡು ಈಗ ನನ್ ಮಗನ್ ಗೊತ್ತಿಲ್ಲ ಆಯ್ತಾ, ಅವ್ರಿಗೆಲ್ಲ ಅವ್ನ್ ಏನೋ ಒಂದ್ ಆದಾಗ ಅವಾಗ ಅವ್ ಮತ್ತೆ ನಮ್ಮನ್ ಕಾಡ್ತಾ ಇರುತ್ತೆ, ಓ ಇದಕ್ ಹಂಗ ಆಗ್ತಾ ಇದೆಯೇನೋ ಅಂತ ಎಲ್ಲ ಒಂದ್ ಕಡೆ ಬಂದ್ಬಿಡುತ್ತೆ.
ಹ್ಮ್
ಅವಾಗ ಯಾವ ತರ ಇದನ್ನ ನಾವು ಕನ್ಸಿಡರ್ ಮಾಡ್ಕೋಬೇಕು?
ಹಾ ಇಲ್ಲಿ
ಆ ಗ್ರಹಗಳು ಗತಿಗಳು ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಹಾ ಇಲ್ಲಿ ಅವರವರ ನಂಬಿಕೆಗೆ ಬಿಟ್ಟ ವಿಚಾರ.
ಹೌದು
ಆ ಸತ್ಯದ ನಂಬಿಕೆ ಬಂದವ, ನಿನ್ನ ನಂಬಿಕೆ ಬೇರೆ, ನಿನ್ನ ಮಗನ ನಂಬಿಕೆ ಬೇರೆ, ನಿನ್ನ ಹೆಂಡತಿಯ ನಂಬಿಕೆ ಬೇರೆ ಅಲ್ವಾ?
ಹ್ಮ್ ಹೌದು ಹೌದು
ಬೇರೆ ಬೇರೆ ನಂಬಿಕೆ. ಆಗ ನಿನ್ನ ನಂಬಿಕೆ ಅದು ಸರಿಯಾಗಿದ್ದರೆ ನಿನಗೆ ಮಾತ್ರ ಅದು ಸ್ವಂತ.
ಹ್ಮ್
ಇನ್ನೊಬ್ಬ ಜ್ಯೋತಿಷ ನೋಡ್ತಾನೆ, ಗ್ರಹಗತಿ ನೋಡ್ತಾನೆ ಅಂತ ಅವರಿಗೆ ಇನ್ನು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್
ಅದು ಅವನ ನಂಬಿಕೆ. ಅರ್ಥ ಆಯ್ತಾ? ಆ ಅವನ ನಂಬಿಕೆ ತಕ್ಕವಾಗಿ ಅವನಿಗೆ ಅದು ನೋಡಿದ್ರೆ ಅವನಿಗೆ ಸಂತೋಷ, ಅವನಿಗೆ ತೃಪ್ತಿ. ಹಾಗೆ ಅಂತ ನಾವು ಹೇಳುದು ತಪ್ಪು, ಏ ಜ್ಯೋತಿಷ ಸರಿಯಲ್ಲ, ಕಾರಣ ನಾವು ಅನುಭವಿಸ್ಲಿಲ್ಲ.
ಹ್ಮ್
ಅರ್ಥ ಆಯ್ತಲ್ವಾ? ನಾವು ಹೇಳ್ಬೋದು, ಏ ಜ್ಯೋತಿಷ ಸರಿಯಿಲ್ಲಪ್ಪ, ಜ್ಯೋತಿಷ ಹತ್ರ ಹೋಗ್ಬೇಡ ಅಂತ ನಾವು ಹೇಳಿದ್ರು ಕೂಡ ಕದ್ದು ಮುಚ್ಚಾದ್ರೂ ಹೋಗಿ ಕೇಳ್ತಾನೆ ಅಂತ ಹೇಳಿ ಅದು ಅವನ ನಂಬಿಕೆ ಅಲ್ಲಿ, ಎಲ್ಲಿ?
ಹ್ಮ್
ಜ್ಯೋತಿಷದಲ್ಲಿ. ಅರ್ಥ ಆಯ್ತಲ್ವಾ? ಹಾ, ನಿನ್ನ ನಂಬಿಕೆಯಲ್ಲಿ ಗುರುವಿನಲ್ಲಿ.
ಗುರುವಿನಲ್ಲಿ ಹೌದು.
ಹಾ, ಅರ್ಥ ಆಯ್ತಲ್ಲ? ಇನ್ನೊಬ್ಬನ ನಂಬಿಕೆಯಲ್ಲಿ ದೇವರಲ್ಲಿ. ಅರ್ಥ ಆಯ್ತಲ್ವ? ಇನ್ನೊಬ್ಬನ ನಂಬಿಕೆಯಲ್ಲಿ ಪರೋಪಕಾರದಲ್ಲಿ. ಅರ್ಥ ಆಯ್ತಲ್ಲ? ಇನ್ನೊಬ್ಬನ ನಂಬಿಕೆಯಲ್ಲಿ ಸೇವೆಯಲ್ಲಿ. ಹಾಗೆ ಒಬ್ಬೊಬ್ಬನ ನಂಬಿಕೆ, ಆ ನಂಬಿಕೆಯಲ್ಲೇ ನೀವು ಸತ್ಯವನ್ನು ತಿಳಿಯಿರಿ. ಆಗ ಅವನಿಗೆ ಏನು ಹೇಳಿದರೆ, ನೀನು ಜ್ಯೋತಿಷ ನೋಡಿ ಈ ಪರಿಹಾರ ಮಾಡಿಯೇ ಬರಬೇಕು, ಇಂಥ ದೇವಸ್ಥಾನಕ್ಕೆ ಹೋಗಬೇಕು, ಇಂಥದ್ದಿಂತ ಮಾಡಬೇಕು, ಇಂಥದಿಂಥದ್ದು ಮಾಡಬೇಕು ಅಂತೇಳಿ ಅವನಿಗೆ ರೂಟ್ ಆಗಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಈಗ ಜ್ಯೋತಿಷರ ಹತ್ರ ಹೋದ ಕೂಡಲೇ ನಿಮ್ಮ ಮನೇಲಿ ಏನೋ ದೋಷ ಉಂಟು, ಒಂದು ಪರಿಹಾರ ಮಾಡುವ
ಹೇಳ್ತಾರೆ.
ಹೇಳ್ತಾರೆ. ಅವರು ಹೇಳ್ತಾರೆ, ಬಂದ ವ್ಯಕ್ತಿ ಆಯ್ತು ಸ್ವಾಮಿ ಮಾಡುವ ಅಂತ ಹೇಳ್ತಾನೆ.
ಅದು ನಂಬಿಕೆ.
ಅವನ ನಂಬಿಕೆ, ಅವ ಅದೇ ರೀತಿ ಅವನ ಋಣವನ್ನು ಮುಗಿಸ್ಬೇಕು ಅಂತ ಉಂಟು. ಆ ಪೂಜೆ ಮಾಡಬೇಕು, ಅಷ್ಟು ಜನ ಪುರೋಹಿತರಿಗೆ ಅಲ್ಲಿ ಕಾಣಿಕೆ ಕೊಡಬೇಕು, ಅಷ್ಟು ಜನರಿಗೆ ಊಟ ಕೊಡಬೇಕು ಅಂತೇಳಿ ಅವನ ಒಂದು ವಿಧಿಯಲ್ಲಿ ಬರ್ತಿದೆ ಅಂತ ಹೇಳೋದು ನಾನು. ಅರ್ಥ ಆಯ್ತಾ?
ಹ್ಮ್.
ಹಾ, ಒಂದು ಗುರುವನ್ನು ನಂಬುತ್ತಾನೆ ಅಂತ ಹೇಳುವಾಗ ಅವನ ವಿಧಿಯಲ್ಲಿ ಏನು ಬರ್ತದೆ ಗೊತ್ತುಂಟ? ಆ ಗುರುವಿಗೆ ಹೋಗಿ ಒಂದು ಮುಟ್ಟ ಅಕ್ಕಿ ಕೊಡುವ, ಗುರುವಿಗೆ ಹೋಗಿ ಏನೋ ಒಂದು ಅಲ್ಲಿ ಸೇವೆ ಮಾಡುವ, ಏನೋ ಒಂದು ಗುಡಿಸುವ. ಅರ್ಥ ಆಯ್ತಾ? ಅದು ಅವನ ನಂಬಿಕೆ.
ಹೌದು
ಇದು ನಂಬಿಕೆಯಲ್ಲಿ ವ್ಯತ್ಯಾಸ ಉಂಟು. ನಮ್ಮ ನಂಬಿಕೆ ಇನ್ನೊಬ್ಬನೇ ಆಗುದಿಲ್ಲ. ಯಾಕೆ ನಮ್ಮ ಆಸೆ ಬೇರೆ, ಅವನ ಆಸೆ ಬೇರೆ, ಎಲ್ಲರ ಫಿಂಗರ್ ಪ್ರಿಂಟ್ ಬೇರೆ,
ಹೌದು
ಒಂದೇ ಫಿಂಗರ್ ಪ್ರಿಂಟ್ ಇಲ್ಲ ಅಲ್ವಾ? ಆದ್ರೆ ಸತ್ಯ ಎಂಬುದು ಒಂದೇ. ಇಷ್ಟೆಲ್ಲ ನಾವು ಕೂತ್ಕೊಂಡಿದ್ದೇವೆ. ಈ ಪ್ರಪಂಚದ ಎಲ್ಲ ಮನುಷ್ಯ ಜೀವರಾಶಿಯನ್ನು ತಕೊಂಡ್ರೆ ಒಳಗಿರುವ ಎಲ್ಲ ಆರ್ಗನ್ಸ್ ಉಂಟಲ್ಲ, ಎಲ್ಲ ವಿಚಾರಗಳು, ಹಾರ್ಟ್, ಕಿಡ್ನಿ, ಲಿವರ್, ಲಿವರ್ ಎಲ್ಲ ಇದೆ ಅಲ್ಲ, ಇದೆಲ್ಲ ಒಂದೇ ಅಲ್ವಾ?
ಹೌದು.
ಇಲ್ಲಿ ವ್ಯತ್ಯಾಸ ಮಾಡಲಿಲ್ಲಲ್ಲ, ಇಲ್ಲಿ ವ್ಯತ್ಯಾಸ ಮಾಡಲಿಲ್ಲಲ್ಲ.
ಮಾಡಿ ಮಾಡಿ.
ಹ ಆ ಒಳಗೆಲ್ಲ ಒಂದು ಅಂತ ಹೇಳಿದ, ಹೊರಗೆ ಮಾತ್ರ ಬೇರೆ ಬೇರೆ
ಆಗೋದಿಲ್ಲ.
ಸರಿ.
ಕಾಣ್ತದೆ. ಅಂದ್ರೆ ಬೇರೆ ಬೇರೆ ಆಗಿ ಇದ್ರು ಕೊನೆಗೆ ಹೋಗಿ ಮುಟ್ಟುದು ಆ ಒಂದು ಸತ್ಯ ಸ್ಥಿತಿಗೆ ಅಂತ ಹೇಳುದು. ಅರ್ಥ ಆಗ್ತಾ ಹೇಳುದು? ಅದವರವರ ನಂಬಿಕೆ, ಅವರವರಿಗೆ ಅನುಭವ ಬರುವಾಗ ಅವರು ಒಪ್ಪಿಕೊಳ್ತಾರೆ. ಅದನ್ನು ನಾವು ಹೇಳಲಿಕ್ಕೆ ಆಗುದಿಲ್ಲ, ಅದು ನಿನಗೆ ಮಾತ್ರ ಸ್ವಂತ.
ಅದಕ್ಕೆ ಇಷ್ಟೊಂದೆಲ್ಲ ಜ್ಯೋತಿಷ್ಯ ಶಾಸ್ತ್ರಗಳು ಏನಕ್ಕೆ ಆಯ್ತು ಅಂತ ಅನ್ಸ್ಬಿಡುತ್ತೆ ಅದು ಏನಕ್ಕೆ ಆಯ್ತು?
ಹಾ, ಜ್ಯೋತಿಷ ಶಾಸ್ತ್ರ ಎಂಬುದು ಸತ್ಯವೇ, ಇಲ್ಲ ಅಂತ ಹೇಳುದಿಲ್ಲ.
ಹಾ, ಅದಕ್ಕೆ
ಜ್ಯೋತಿಷ ಶಾಸ್ತ್ರ ಎಂಬುದು ನೂರಕ್ಕೆ ನೂರು ಸತ್ಯವಾದ ವಿಚಾರ. ಈ ಜ್ಯೋತಿಷ ಶಾಸ್ತ್ರದಲ್ಲಿ ಜ್ಯೋತಿಷ ಹೇಳುವವರಿಗುಂಟಲ್ಲ ಆಸೆಗಳು ಹೆಚ್ಚಾಗ್ತದೆ. ಯಾಕೆಂದ್ರೆ ಜಾತಕ ಕುಂಡಲಿ ನೋಡುವಾಗಲೇ ಗೊತ್ತಾಗ್ತದೆ ಈ ವ್ಯಕ್ತಿ ಹೇಗೆ ಅಂತೇಳಿ. ಅದು ಹೆಣ್ಣಾದ್ರೂ ಸರಿ, ಗಂಡಾದ್ರೂ ಸರಿ. ಆ ಸತ್ಯ ಸ್ಥಿತಿಯನ್ನು ನಾವು ತಿಳಿದಿರ್ತಾನೆ ಜ್ಯೋತಿಷನಾದವ. ಅರ್ಥ ಆಯ್ತಲ್ವಾ? ಆ ಇವ್ರು ನಮ್ಮ ಹತ್ರ ಸುಮ್ಮನೆ ಹೇಳ್ತಾ ಇದ್ದಾರೆ, ಇವರಿಗೊಂದು ಅಫೇರ್ ಇದೆ, ಇಲ್ಲಿ ಕಾಣ್ತಾ ಉಂಟು ಅವನಿಗೆ, ಅದು ನಿಜವಾಗಿ ಸತ್ಯ, ಅದು ಅದೊಂದು ಲೆಕ್ಕಾಚಾರ ಅದು.
ಆ ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಒಬ್ಬ ಮನುಷ್ಯ ಪ್ರೀ ಪ್ಲಾನ್ ಅಲ್ಲಿ ಏನ್ ಬಂದಿರ್ತಾನೆ ಅದೊಂದು ಕಾಪಿ ತರನ ಇದು.
ಹಾ
ಅಂದ್ರೆ ಒಂದು ಶಾಸ್ತ್ರದಲ್ಲಿ ಈ ತರ ಇರ್ಬೋದು, ಈ ತರ ಇರ್ತಾನೆ ಅನ್ನೋದು ಒಂದು ಸಿಗುತ್ತೆ.
ಆ ಖಂಡಿತವಾಗಿ ಸಿಗ್ತದೆ, ಇಲ್ಲ ಅಂತ ಹೇಳುದಿಲ್ಲ.
ಒಂದೇನೋ ಒಂದು ಕಾಪಿ ತರ ಅಂದ್ರೆ ಒಂದು ಹುಟ್ಟಿದ.
ಹಾ, ಅಲ್ಲ, ಇಲ್ಲಿ ಇಲ್ಲಿ ವಿಷಯ ಹೇಳೋದು ಕೇಳು.
ಹಾ,
ಜ್ಯೋತಿಷ ಶಾಸ್ತ್ರ ಅಂದ್ರೆ ವಿಜ್ಞಾನ, ಅರ್ಥ ಆಯ್ತಲ್ವಾ?
ಓಕೆ, ಹೌದು,
ಖಗೋಳ ವಿಜ್ಞಾನ ಅದು, ಅರ್ಥ ಆಯ್ತಲ್ವಾ? ವಿಷಯ ಹೇಳೋದು ನಾನು ಜ್ಯೋತಿಷ ಶಾಸ್ತ್ರ ಅಂತ ಹೇಳಿದ್ರೆ ಅದು ತುಂಬಾ ಸೂಕ್ಷ್ಮ ಉಂಟು.
ಸೂಕ್ಷ್ಮ,
ಜ್ಯೋತಿಯನ್ನು ಕಂಡವನು ಜ್ಯೋತಿಷ್ಯ ಅಂತ ಹೇಳಿ.
ಹೌದು, ಹ್ಮ್
ಈಗ ನಾನು ಹೇಳಿದ ಅರ್ಥ ಆಯ್ತಾ? ಈಗೊಂದು ಕುಂಡಲಿ ನೀನ್ ತಕೊಂಡು ಹೋಗ್ತಿ, ಕುಂಡಲಿ ತಕೊಂಡು ಹೋಗಿ ಹೇಗೆ ಉಂಟು ಸ್ವಾಮಿ ಅಂತ ನೀನು ತೋರಿಸ್ತಿ.
ಹ್ಮ್
ಆ ನಿಜವಾದ ಜ್ಯೋತಿಷ್ಯನಾದ್ರೆ ಅವನಿಗೆ ಖಂಡಿತ ಗೊತ್ತಾಗ್ತದೆ, ಇವನಿಗೆ ಎರಡು ಮದುವೆ ಆಗಿದೆ, ಮೂರು ಮದುವೆ ಆಗಿದೆ, ಇವ ಒಂದು ಸಂಸಾರದೊಟ್ಟಿಗೆ ಇದ್ದಾನೆ, ಎರಡು ಜನರೊಟ್ಟಿಗೆ ಜೀವನ ಮಾಡ್ತಾ ಇದ್ದಾನೆ ಅಂತೇಳಿ ಆ ಜ್ಯೋತಿಷ್ಯನಿಗೆ ಗೊತ್ತಾಗ್ತದೆ.
ಹೌದು, ಹ್ಮ್ ಹೌದು,
ಅರ್ಥ ಆಯ್ತಲ್ವಾ? ಆಗ ಅವನಿಗೆ ಏನಾದ್ರೂ ಒಂದು ಮನಸ್ಸಿನಲ್ಲಿ ಪ್ರಾಬ್ಲಮ್ ಇದ್ದ ಪಕ್ಷದಲ್ಲಿ, ಏನೋ ಒಂದು ವಿಷಯ ಇದ್ದ ಪಕ್ಷದಲ್ಲಿ ಅವ ಅದನ್ನು ಉಪಯೋಗಿಸಿಕೊಳ್ಳಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳುದು.
ಹ್ಮ್ ಹ್ಮ್ ಸರಿ
ಅರ್ಥ ಆಗ್ತದೆ ಹೇಳೋದು ನಿಂಗೆ? ಈ ಜ್ಯೋತಿಷ್ಯ ಶಾಸ್ತ್ರ ಏನು ಮಾಡ್ತದೆ ಅಂತ ಹೇಳಿ
ಸರಿ,
ಅದನ್ನು ಅವನಿಗೆ ಬೇಕಾಗಿ ಅವನು ತಿರುಗಿಸ್ಕೊಳ್ತಾನೆ ಅಂತ ಹೇಳುದು.
ಗೊತ್ತಾಗ್ಲಿಲ್ಲ.
ಹಾ, ಇವರು ಹೇಳಿಯೇ ಹೇಳ್ತಾರೆ, ನಾನು ಹೇಳಿದನ್ನು ಕೇಳಿಯೇ ಕೇಳ್ತಾರೆ. ಅರ್ಥ ಆಯ್ತಲ್ವ?
ಅವಶ್ಯಕತೆಗೆ ತಕ್ಕಂತೆ
ಹಾ, ಅವಶ್ಯಕತೆ ಇದೆ ಇವರಿಗೆ. ಈಗ ಯಾವುದೇ ವಿಷಯ ಸರಿ, ಬಿಸ್ನೆಸ್ ಆದ್ರೂ ಸರಿ, ಅರ್ಥ ಆಯ್ತಲ್ವ, ಯಾವುದಾದ್ರೂ ಸರಿ.
ಹೌದು ಗುರುಗಳೇ.
ಆದ ಕಾರಣ ಹೇಳುದು ಇದರ ಸ್ವಲ್ಪ ಸೂಕ್ಷ್ಮ ಇದೆ. ನಾನು ಹೇಳೋದ್ರಿಂದ ಯಾವ ಜ್ಯೋತಿಷ್ಯರಿಗೂ ಮನಸ್ಸು ನೋಯಿಸುವುದಲ್ಲ. ನಾನು ಇರುವ ಸತ್ಯವನ್ನು ಹೇಳುದು.
ಸರಿ
ಯಾವ ಜ್ಯೋತಿಷ್ಯರಿಗೂ ನಾನು ಮನಸ್ಸು ನೋಯಿಸುವುದಿಲ್ಲ. ಸತ್ಯ ತಿಳಿದ್ರು ಕೂಡ ಜ್ಯೋತಿಷ್ಯನಲ್ಲಿ ಹೋಗುವ ಹೋಗಲೇಬೇಕು, ಅವನು ಹೋಗೇ ಆಗಬೇಕು. ಅದು ಅವನು ಹೋಗುವುದಲ್ಲ, ಅವನ ವಿಧಿ ಹೋಗಿಸ್ತದೆ.
ಹೌದು ಹೌದು
ಈ ಸತ್ಯವನ್ನು ತಿಳಿ,
ಸರಿ.
ಅರ್ಥ ಆಯ್ತಾ? ಅನೇಕ ರೀತಿಯ ಮಂತ್ರವಾದಿಗಳೆಲ್ಲ ಈ ಜಾತಕವನ್ನು ನೋಡಿದ ಕೂಡಲೇ ಈ ರೀತಿ ಮಾಡುವವರು ಇದ್ದಾರೆ. ಇದು ಸ್ವಲ್ಪ ತಿಳಿದಿರಬೇಕು ಅಂತ ಹೇಳೋದು.
ಹೌದು ಗುರುಗಳೇ.
ನೀವು ಎಂಥದೇ ಜ್ಯೋತಿಷ್ಯ ನೋಡಿದ್ರು, ಎಂಥದೇ ಸ್ಥಿತಿ ನೋಡಿದ್ರು ಕೂಡ ನಡೆಯುವುದು ನಡೆದೇ ನಡೀತದೆ ಅಂತ ಹೇಳುದು. ಅದನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ನೀವು ಎಂಥದೇ ಶಾಂತಿ ಮಾಡಿದ್ರು ಕೂಡ ಅದು ಆಗುದು ಆಗೇ ಆಗ್ತದೆ ಅಂತ ಹೇಳುದು.
ಅದೇ ಆಗುತ್ತೆ. ಹಾಗೆ.
ಯಾಕೆಂದ್ರೆ ಶಾಂತಿ ಮಾಡುದು ಇನ್ನೊಬ್ಬ, ನೀವಲ್ಲ.
ಹೌದು ಗುರುಗಳೇ.
ನೀವು ಶಾಂತಿ ಮಾಡಿ ನಿಮ್ಮ ಆತ್ಮಕ್ಕೆ ತಕ್ಕವಾಗಿ ನೀವು ಮಾಡ್ತೀರಿ. ಆಗ ಆ ದೇವರಿಗೆ ಹೀಗೇ ಆಗ್ಬೇಕು ಅಂತ ಉಂಟಾ?
ಇಲ್ಲ ಗುರುಗಳೇ.
ಆ ನಿಮ್ಮ ಕಷ್ಟದ ಸಮಯ ಭಗವಂತನ ಮುಂದೆ ನಿಲ್ಲಿಸಿ ಪೂಜೆ ಮಾಡಿ ಹೋಮ ಮಾಡಿಯೇ ಭಗವಂತನ ನೋಡ್ಬೇಕು ಅಂತ ಇಲ್ಲ. ಆ ನಿಮ್ಮ ಕಷ್ಟ ಸಮಯ ನಿಮಗೇನ್ ತಿಳಿದಿದೆ? ಒಬ್ಬರಿಗೆ ಉಪಕಾರ ಮಾಡೋ ಮನಸ್ಥಿತಿ ತಿಳಿದಿದ್ದ, ಒಂದು ಸೇವೆ ಮಾಡೋ ಗುಣ ತಿಳಿದಿದ್ದ, ಆ ಅದರಲ್ಲಿ ಸತ್ಯವನ್ನು ನೋಡಿ ಮನಪೂರ್ವಕವಾಗಿ ಕೊಡಿ.
ಹೌದು ಹೌದು ಗುರುಗಳೇ. ತಿಳಿದು ತಿಳಿದು.
ದೇವರೇ ನನ್ನಿಂದ ಆಗೋದಿಷ್ಟೇ, ಏ ಭಗವಂತ, ಅರ್ಥ ಆಯ್ತಾ, ನನ್ನಿಂದ ಆಗೋದಿಷ್ಟೇ, ದೊಡ್ಡ ದೊಡ್ಡ ಪೂಜೆ ಎಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈಗ ನಾಲ್ಕು ಜನಕ್ಕೆ ಊಟ ಕೊಡ್ತೇನೆ, ಇದರಲ್ಲೇ ನೀನು ನನ್ನನ್ನು ಸ್ವಲ್ಪ ಸರಿ ಮಾಡಿಬಿಡು, ನನ್ನೆಲ್ಲ ಲೋಪದೋಷಗಳನ್ನು ನೀನೇ ನೋಡಿಕೊಂತೇಳಿ ಅದನ್ನು ನೀವು ಸಿಸ್ಟಮ್ ಆಗಿ ತಗೊಂಡು ಹೋಗಿ. ಹ? ಕೋಟಿ ಜನರ ಆಶೀರ್ವಾದಕ್ಕಿಂತಲೂ ಒಂದು ಗುರುವಿನ ಆಶೀರ್ವಾದ ದೊಡ್ಡದು ಎಂಬ ಸತ್ಯವನ್ನು ತಿಳಿಯಿರಿ. ಹ್ಮ್ ಕೋಟಿ ಜನರ ಆಶೀರ್ವಾದದಿಂದಲೂ ಒಂದು ಗುರುವಿನ ಆಶೀರ್ವಾದ ದೊಡ್ಡದು ಅಂತ ತಿಳಿಯಿರಿ. ಗುರು ಅವನ ಸ್ವಾರ್ಥಕ್ಕೆ ಬೇಕಾದ ಆಶೀರ್ವಾದ ಮಾಡುದಿಲ್ಲ, ಅವನ ಪ್ರಪಂಚದ ಒಳಿತಿಗೆ ಬೇಕಾದ ಆಶೀರ್ವಾದ ಮಾಡ್ತಾನೆ. ಏ ಹೋಗಿ ಬಾ ಮಗನೇ, ಚೆನ್ನಾಗಿರು, ಖುಷಿ ಖುಷಿಯಾಗಿರು, ಸಂತೋಷವಾಗಿರು ಅಂತ ಹೇಳ್ತಾನೆ ಗುರು. ಅರ್ಥ ಆಯ್ತಲ್ವಾ? ಬಾಕಿ ಇದ್ದವರೆಲ್ಲ ಆಶೀರ್ವಾದ ಮಾಡುವಾಗ ಸ್ವಲ್ಪ ಸ್ವಾರ್ಥ ಇರ್ತದೆ ಅಂತ ಹೇಳುದು. ನನ್ನ ಮಗ, ನನ್ನ ಹೆಂಡತಿ, ನನ್ನ ಮಗಳು ಚೆನ್ನಾಗಿರ್ಲಿ ಅಲ್ವಾ? ಇರ್ತದೆ ಇಲ್ವಾ?
ಹೌದು ಗುರುಗಳೇ.
ಹ ನನ್ನ ಒಂದು ಡಿಯರ್ ಫ್ರೆಂಡ್ ಅವನು, ಅವ ಚೆನ್ನಾಗಿರ್ಲಿ. ಹ ಆದ್ರೆ ಗುರು ಆಸೆಯಲ್ಲಿ ಆಶೀರ್ವಾದ ಮಾಡುದಿಲ್ಲಲ್ಲ. ಏ ಸತ್ಯವನ್ನು ತಿಳಿಯಪ್ಪ ಅಂತ ಹೇಳುದು. ಸತ್ಯವನ್ನು ತಿಳಿ, ಆಶೀರ್ವಾದ ಅಲ್ಲೇ ಸಿಗ್ತದೆ, ಎಲ್ಲ ನಿನ್ನ ಒಳಗೆ ಉಂಟು. ನೀನ್ ಯಾಕೆ ಅದನ್ನು ನೀನು ಬೇರೆ ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ತಿ? ನೀನ್ ಯಾಕೆ ತಪ್ಪು ತಪ್ಪಾದ ರೀತಿಯಲ್ಲಿ ನೋಡ್ತಿ? ನಿನಗೆ ದೇವರು ಯಾವ ರೀತಿಯಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ನೀನು ಅದೇ ರೀತಿಯಲ್ಲಿ ಹೋಗುದು. ಇಲ್ಲಿ ನಾವು ನೆನೆಸುದು ಮಾತ್ರ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ. ಇಲ್ಲಿ ನಾನು ಏನು ಮಾಡ್ತಾ ಇಲ್ಲ, ನಿನ್ನ ಆತ್ಮ ಎಲ್ಲವೂ ಮಾಡ್ತಾ ಇರೋದು. ನಿನ್ನ ಆತ್ಮ ಏನನ್ನು ಬಯಸಿ ಬಂದಿದೆ ಅಷ್ಟು ಜನರನ್ನು ಆತ್ಮ ನೋಡ್ಲೇಬೇಕು ಅಂತ ಹೇಳುದು ನಾನು. ಅಷ್ಟು ಜನರೊಟ್ಟಿಗೆ ಆತ್ಮ ಬೆರೀಲೇಬೇಕು ಅಂತ ಹೇಳುದು. ಅರ್ಥ ಆಯ್ತಾ ನಿಮಗೆ?
ಹೌದು.
ಈಗ ದಿಢೀರ್ ಅಂತ ನಾವು ಬಸ್ಸಲ್ಲಿ ಹೋಗ್ತಾ ಇರ್ತೇವೆ, ಯಾರೋ ಒಬ್ಬ ಹತ್ರ ಕೂತ್ಕೊಂಡಿರ್ತಾನೆ, ಸ್ವಲ್ಪ ದೂರ ಪ್ರಯಾಣ, ಟ್ರೈನ್ ತಕೊಳ್ಳೋ ಬಸ್ ತಕೊಳ್ಳೋ, ಅರ್ಥ ಆಯ್ತಲ್ವ? ಪ್ರಧಾನ ಎಲ್ಲ ಕಾರು ಇದೆಲ್ಲ ಪ್ರೈವೇಟ್ ಪ್ರೈವೇಟ್ ಆಗಿ ಓಡುದು. ಮುಂದಿನ ಕಾಲದಲ್ಲಿ ಆಗಿಲ್ಲ, ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ಟ್ರೈನ್ ಅಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕು ಅಲ್ವಾ? ಆಗ ಪಕ್ಕದಲ್ಲಿ ಒಬ್ಬ ಕೂತ್ಕೊಂಡಿರ್ತಾನೆ, ಅವ ಏನೊಂದು ಬಿಸ್ಕೆಟ್ ಬಿಸ್ಕೆಟ್ ಇರ್ತಾನೆ ಅಲ್ವಾ ಕೈಯಲ್ಲಿ, ಆ ಬಿಸ್ಕೆಟ್ ಅನ್ನು ಆ ಸ್ವಾಮಿ ತಕೊಳ್ಳಿ ಅಂತೇಳಿ ಮತ್ತೆ ಯಾರು ಮಾಡ್ತಾರೆ ಅಲ್ವಾ? ಆಗ ಅವ ನಮಗೊಂದು ಬಿಸ್ಕೆಟ್ ಕೊಡಬೇಕು ಅಂತ ಇತ್ತು, ಅವನ ಕೈಯಿಂದ ನಾವು ಊಟ ಮಾಡ್ಬೇಕು ಅನ್ನೋದು ಋಣ ಇತ್ತು ಅಂತ ಹೇಳುದು ನಾನು. ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ಅರ್ಥ ಆಗ್ತದೆ ಅಂತ ಹೇಳಿದ್ರು. ಋಣವನ್ನು ದಾಟುವುದು ಹೇಗೆ, ಕರ್ಮದೊಳಗೆ ಸಿಕ್ಕಾಕೊಳ್ಳೋದು ಹೇಗೆ ಅಂತೇಳಿ. ಹ ಅರ್ಥ ಆಗ್ತಾ ಹೇಳುದು?
ಓಕೆ.
ಹಾ, ರೋಡಲ್ಲಿ ಆಕ್ಸಿಡೆಂಟ್ ಆಗ್ತದೆ, ಯಾರೋ ಒಬ್ಬ ತಂದು ಆಗ್ತಾನಲ್ಲ, ಹಾಗಾದ್ರೆ ನಮ್ಮವ್ರು ಯಾರು?
ಹೌದು.
ಹಾಗಾದ್ರೆ ನಮ್ಮವ್ರು ಯಾರು? ನಮ್ಮವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ನಮ್ಮವರು ಎಲ್ಲೋ ಇದ್ದಾರೆ. ಹ?
ಹೌದು. ಆ ಕ್ಷಣಕ್ಕೆ ಯಾರಾಗ್ತಾರೋ ಅವ್ರು ತಮ್ಮವ್ರು.
ಆ ಆ ಕ್ಷಣಕ್ಕೆ ಯಾರಾಗ್ತಾರೆ ಅವರು ನಮ್ಮವರು.
ಅವ್ರು ನಮ್ಮ
ಅವ್ರಿಗೆ ರಕ್ತ ಸಂಬಂಧ ಇಲ್ಲ, ಯಾವುದೂ ಇಲ್ಲ. ಅರ್ಥ ಆಗ್ತಾ ನಿಮಗೆ?
ಹೌದು.
ಆ ನಮ್ಮವರು ಅಂತ ಹೇಳೋ ವಿಚಾರ ಅದು ಭಗವಂತ ಕಳಿಸಿಕೊಡುವಂತ ವಿಚಾರ. ನಮ್ಮವರು ನಿನ್ನ ಕಷ್ಟ ಕಾಲದಲ್ಲಿ ಒಬ್ಬ ಬಂದು ನಿಂಗೆ ಏನೊಂದು ಹೆಲ್ಪ್ ಮಾಡ್ತಾನೆ ಅಂದ್ರೆ ಅವ ನಿಮ್ಮವರು.
ನಮ್ಮ
ಅವನನ್ನು ನೀನು ಹೇಗೆ ಇಟ್ಟುಕೊಳ್ಬೇಕು ಅಂತ ನೀನು ತಿಳಿದ್ರೆ ನೀನು ಬುದ್ಧಿಶಾಲಿ.
ಹೌದು.
ಅವನನ್ನು ಯಾವ ರೀತಿ ನೀವು ಇಟ್ಟುಕೊಳ್ಬೇಕು ಅಂತ ನಿಮಗೆ ಗೊತ್ತಾದ್ರೆ ನೀವು ಬುದ್ಧಿಶಾಲಿ ಅಂತ ಹೇಳ್ತಾರೆ. ಇದು ಆ ಕ್ಷಣಕ್ಕೆ ನಾವೆಲ್ಲ ಉಪಯೋಗಿಸಿಕೊಂಡು ಮತ್ತೆ ಅವರನ್ನು ಯಾವ ರೀತಿ ಬಿಟ್ರೆ ನಮ್ಮಷ್ಟು ದೊಡ್ಡ ಅಜ್ಞಾನಿಗಳು ಯಾರಿಲ್ಲ. ನಮಗೆ ಯಾವುದೋ ಒಂದು ರೀತಿಯಲ್ಲಿ ಭಗವಂತ ಮತ್ತೆ ನೋಡ್ತಾ ಇರ್ತಾನೆ, ಮತ್ತೆ ನಮ್ಮವರನ್ನು ಕಳಿಸುವುದಿಲ್ಲ ನಾವು, ಮತ್ತೆ ನಿಮ್ಮವರನ್ನು ನೋಡಿ ನೀವು ಅಂತ ಹೇಳ್ತಾರೆ.
Guruve Sharanam.
ಅರ್ಥ ಆಯ್ತಾ?
ಗುರುಗಳೇ ಗುರುಗಳೇ ಈಗ ಏನಂತಂದ್ರೆ, ಈಗ ಒಂದು ಸಣ್ಣ ಕ್ವಶನ್ ಅಷ್ಟೇ. ಈಗ ಮದುವೆ ವಿಚಾರ ಅಂತ ಬಂದ್ರೆ ಹ್ಮ್, ಬೇರೆ ಒಬ್ಬೊಬ್ಬರು ಒಂದೊಂಥರ ಹೇಳ್ತಾರೆ, ನಿಮ್ ಬಾಯಿಂದ ಏನ್ ಹೇಳ್ತಾರೆ ಅಂತ ಕೇಳೋಣ ಅಂತಷ್ಟೇ. ಈ ಹುಡುಗ ಹುಡುಗಿ ಜಾತಕ ಮ್ಯಾಚ್ ಮಾಡ್ದ ಅಂತ ಹೇಳ್ತಾರಲ್ಲ, ಈ ನಕ್ಷತ್ರಗಳಾಗಿರ್ಲಿ ಗಣಕೂಟಗಳಾಗಿರ್ಲಿ, ಇಬ್ರದ್ದು ಕುಂಡ್ಲಿ ಮ್ಯಾಚಿಂಗ್ ಅಂತ ಹೇಳ್ತಾರಲ್ಲ, ನೀವು ಫಸ್ಟ್ ಹೇಳಿದ್ರಿ ಯಾರ್ಯಾರಿಗೆ ಯಾರು ಸಿಗ್ಬೇಕು ಅವರೇ ಅಂತ ಅನ್ಬಿಟ್ಟು, ಬಟ್ ಈ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಕೇಳಿದ್ರೆ. ಹ್ಮ್ ಅದು ಅದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋ
ಇದು ಇದು ಅವರವರ ನಂಬಿಕೆ.
ನಂಬಿಕೆ.
ಅರ್ಥ ಆಯ್ತಾ? ಆಗ ಹೇಳಿದ ಹಾಗೆ ಒಬ್ಬ ಜ್ಯೋತಿಷ ಹತ್ರ ಹೋಗುದಾದ್ರೆ ಕುಂಡಲಿ ನೋಡ್ತಾನೆ, ಜಾತಕ ಅವರವ್ರ ನಂಬಿಕೆ.
ಹ್ಮ್
ಅದಕ್ಕೆ ನಾವು ಏನು ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಸತ್ಯಸ್ಥಿತಿ ಅದಲ್ಲ. ಸತ್ಯಸ್ಥಿತಿ ಏನ್ ಗೊತ್ತುಂಟ? ನೀನು ಯಾರ ಜೊತೆ ಬದುಕಬೇಕು, ನಿಂಗೆ ಯಾರು ಪಾರ್ಟ್ನರ್ ಆಗಿ ಬರಬೇಕು, ನೀನು ಎಷ್ಟು ಸಮಯ ಅವರ ಜೊತೆ ಇರಬೇಕು, ಅವಳ ಅವಳಿಂದ ಏನೆಲ್ಲ ಅನುಭವಿಸಬೇಕು, ನಿನ್ನಿಂದ ಅವಳು ಏನೆಲ್ಲ ಅನುಭವಿಸಬೇಕು, ಆ ಕರ್ಮವನ್ನು ಋಣವನ್ನು ಮುಗಿಸುವುದು ಉಂಟಲ್ವಾ? ಹೋದ ಜನ್ಮದ ಕರ್ಮವನ್ನು ಋಣವನ್ನು ಮುಗಿಸುವುದೇ ಈ ಗಂಡ ಹೆಂಡತಿ. ನನಗೆ ತಿಳಿದ ಮಟ್ಟಿಗೆ ಈ ಪ್ರಪಂಚದಲ್ಲಿ ಡೆಡ್ ಆಪೋಸಿಟ್ ಡೈರೆಕ್ಷನ್ ಯಾವುದು ಅಂತ ಹೇಳಿದ್ರೆ ಅದು ಗಂಡ ಹೆಂಡತಿ ಮಾತ್ರ.
ಹೌದು.
ಗಂಡ ಹೆಂಡತಿಗೆ ಅದು ಡೈರೆಕ್ಷನ್, ಅದು ಆಪೋಸಿಟ್ ಆಪೋಸಿಟ್ ಡೈರೆಕ್ಷನ್ ಆದ್ರೂ ಜೊತೆಗೆ ಬದುಕಬೇಕಾಗ್ತದೆ ಅಂದ್ರೆ ಅವರ ಕರ್ಮವನ್ನು ಅವರು ಅನುಭವಿಸಲೇಬೇಕು.
ಹ್ಮ್.
ಅರ್ಥ ಆಯ್ತಲ್ವ? ಈಗ ಎಲ್ಲರೂ ಕುಂಡಲಿ ನೋಡ್ತಾರೆ, ಎಲ್ಲರೂ ಜಾತಕ ನೋಡ್ತಾರೆ, ಈಗ ಎಲ್ಲ ಪ್ರೆಸೆಂಟ್ ನಡೀತಿರೋದು ಅದೇ ವಿಚಾರ ಇಟ್ಟುಕೊಳ್ಳುವ. ಇಲ್ಲೊಂದು ಮುಂದಿನ ಒಂದು ಸ್ಥಿತಿಯನ್ನು ನಿಂಗೆ ನಾನು ಹೇಳ್ತೇನೆ, ಮುಂದೆ ಬರುವ ಸ್ಥಿತಿಯನ್ನು ಹೇಳ್ತೇನೆ. ಇನ್ನು ಮುಂದೆ ಮುಂದೆ ಮದುವೆ ಆಗಬೇಕು ಅಂತ ಆದ್ರೆ ಹುಡುಗನದ್ದು ಮೆಡಿಕಲ್ ಸರ್ಟಿಫಿಕೇಟ್ ಬೇಕು, ಹುಡುಗಿದು ಮೆಡಿಕಲ್ ಸರ್ಟಿಫಿಕೇಟ್ ಬೇಕು. ಇದು ಮುಂದೆ ಬರುವಂತ ವಿಚಾರ.
ನೆಕ್ಸ್ಟ್
ಫ್ಯೂಚರ್ ಅಲ್ಲಿ ಇದು ಬಂದೇ ಬರ್ತದೆ. ಮೆಡಿಕಲ್ ಸರ್ಟಿಫಿಕೇಟ್ ನೋಡಿ ಮದುವೆ ಮಾಡ್ತಾರೆ.
ಮದುವೆ ಮಾಡಿ.
ಯಾಕೆಂದ್ರೆ ಎಷ್ಟೋ ಜನರು ಮೋಸ ಹೋಗಿದ್ದಾರೆ.
ಹೌದು
ಗಂಡು ಮಕ್ಕಳಲ್ಲಿ ಸಾವಿರ ಆರೋಗ್ಯ ಸಮಸ್ಯೆ, ಅದನ್ನು ಮುಚ್ಚಿಟ್ಟುಕೊಂಡು ಮದುವೆ ಮಾಡ್ತಾರೆ.
ಹೌದು
ಆ ಹೆಣ್ಣು ಮಕ್ಕಳಲ್ಲಿ ಸಾವಿರ ಆರೋಗ್ಯ ಸಮಸ್ಯೆ, ಅದನ್ನು ಮುಚ್ಚಿಟ್ಟುಕೊಂಡು ಮದುವೆ ಮಾಡ್ತಾರೆ. ಇದೆಲ್ಲ ಈಗ ಅಪ್ಡೇಟ್ ಆಗ್ತಾ ಉಂಟು ಅಂತ ಹೇಳುದು ಪ್ರಪಂಚ. ಇನ್ನು ಈ ಕುಂಡಲಿ ನೋಡುದಿಲ್ಲ ಮುಂದೊಂದು ದಿನ.
ಹೌದು.
ಹಾ ಮುಂದೊಂದು ದಿನ ನಿನ್ನ ಮೆಡಿಕಲ್ ಸರ್ಟಿಫಿಕೇಟ್ ತಾ ಅಂತ ಹೇಳ್ತಾರೆ. ಅರ್ಥ ಆಗ್ತದಾ? ಇದೊಂದು ಕಾಲಜ್ಞಾನ ಅಂತಲೇ ತಿಳಿದಿಟ್ಟುಕೋ ಬೇಕಾದ್ರೆ, ಅಲ್ಲಿವರೆಗೆ ಮುಟ್ತದೆ ಅಂತ ಹೇಳುದು ನಾನು.
ಸರಿ ಸರಿ
ಸರಿ, ಸತ್ಯ.
ಹಾ ಇನ್ನೊಂದು ವಿಚಾರ ಕೇಳ್ತೇನೆ ನಾನು. ಜಾತಕ ನೋಡಿ ಮದುವೆ ಆದವರೆಲ್ಲ ಚೆನ್ನಾಗಿದ್ದಾರ?
ಇಲ್ಲ
ಹಾ ಎಷ್ಟು ಜನ ಡೈವರ್ಸ್ ಆಗಿದ್ದಾರೆ?
ಹೌದು
ಹಾ ಒಬ್ಬನೊಟ್ಟಿಗೆ ಜೀವನ ಮಾಡ್ಲಿಕ್ಕೆ ಆಗಲ್ಲ, ಡೈವರ್ಸ್ ಆಯ್ತು. ಇನ್ನೊಬ್ಬನೊಟ್ಟಿಗೆ ಜೀವನ ಮಾಡ್ತಾ ಇಲ್ವಾ?
ಹೌದು
ಹೌದು,
ಮಾಡ್ತಾರ ಇಲ್ವಾ?
ಹೌದು
ಹ ಅದು ಅವಳ ವಿಧಿ ಅಲ್ವಾ?
ಮಾಡ್ತಾರೆ. ಹೌದು
ಸತ್ಯ ಅಲ್ವಾ?
ಸತ್ಯ.
ಅವಳ ವಿಧಿ ಅಲ್ವಾ ಅದು? ಈಗ ಒಬ್ಬನಿಗೊಬ್ಬ ಮದುವೆ ಆಗಿರ್ತದೆ, ಯಾವುದೋ ಒಂದು ರೀತಿಯಲ್ಲಿ ಇನ್ನೊಬ್ಬನೊಟ್ಟಿಗೆ ಸಂಬಂಧ ಆಗ್ತದೆ. ಇದು ಹೇಳಿದ್ರು ಅಲ್ಲಿ ಜ್ಯೋತಿಷರು, ಹೇಳ್ಬೇಕಲ್ಲ, ಹೀಗೆ ಆಗ್ತದಪ್ಪ, ಈ ಮದುವೆ ನಿಲ್ಲುವುದಿಲ್ಲ, ಈ ಮದುವೆ ಸಮಸ್ಯೆ ಬರ್ತದೆ ಅಂತ ಹೇಳಿದ್ರೂ ಕೂಡ ನನಗೆ ಅದೇ ಹುಡುಗಿ ಬೇಕು, ಅದೇ ಹುಡುಗ ಬೇಕು ಅಂತೇಳಿ ಮದುವೆ ಆದವರು ಇದ್ದಾರೆ, ಮದುವೆಯಾಗಿ ಅನುಭವಿಸಿದವರು ಇದ್ದಾರೆ.
ಹೌದು
ಇನ್ನು ಜಾತಕ ನೋಡಿಬಿಟ್ಟು ಪರ್ಫೆಕ್ಟ್ ಮ್ಯಾಚಿಂಗ್ ಅಂತ ಹೇಳಿ ಅಲ್ಲಿಯೂ ಅನೇಕ ರೀತಿಯ ಅಡೆತಡೆಗಳು ಬಂದದ್ದು ಉಂಟು. ಅರ್ಥ ಆಯ್ತಲ್ವಾ? ಇಲ್ಲಿ ಇಬ್ಬರನ್ನು ಇಬ್ಬರು ಅನುಸರಿಸಿಕೊಂಡು ಹೋದ್ರೆ, ಅರ್ಥ ಆಯ್ತಲ್ಲ, ಗಂಡನನ್ನು ಹೆಂಡತಿ, ಹೆಂಡತಿಯನ್ನು ಗಂಡ, ಇಬ್ಬರು ಅನುಸರಿಸಿಕೊಂಡು ಹೋದ್ರೆ ಎಲ್ಲವೂ ಮುಗೀತು ಅಂತ ಹೇಳುದು. ಇದಕ್ಕೆ ಮನಸ್ಸು ಬೇಕು ಅಂತ ಹೇಳುದು. ಒಳ್ಳೊಂದು ಮನಸ್ಸಿರಬೇಕು ಸಂಸಾರ ಮಾಡಲಿಕ್ಕೆ, ಒಳ್ಳೆ ಸಂಸಾರ ಮಾಡಲಿಕ್ಕೆ ಎಲ್ಲವನ್ನು ಸ್ವೀಕರಿಸುವ ಮನಸ್ಸಿರಬೇಕು, ಕೆಲವು ವಿಷಯವನ್ನು ಮರೆಯುವ ಮನಸ್ಸಿರಬೇಕು, ಕೆಲವು ವಿಷಯವನ್ನು ತ್ಯಾಗ ಮಾಡುವ ಮನಸ್ಸಿರಬೇಕು.
ಹೌದು
ಅರ್ಥ ಆಯ್ತಲ್ವಾ? ಆ ಇಂಥ ಗುಣಗಳೆಲ್ಲ ಇದ್ರೆ ಯಾವ ಗಂಡು ಯಾವ ಹೆಣ್ಣಿಗೂ ಮ್ಯಾಚ್ ಆಗ್ತದೆ. ಆದ್ರೆ ಇದು ಮ್ಯಾಚಿಂಗ್ ಆಗುದು ಹೇಗೆ ಗೊತ್ತಾ? ನೀನು ಮಾಡಿದ ಕರ್ಮವನ್ನು ಅನುಭವಿಸಲೇಬೇಕಲ್ಲ, ನೀನು ಮಾಡಿದ ತಪ್ಪನ್ನು ನೀನು ಯಾವುದೋ ಒಂದು ರೀತಿಯಲ್ಲಿ ಮುಗಿಸಲೇಬೇಕಲ್ಲ. ಆ ಹೆಣ್ಣಿಗೆ ನೀನು ಬಾಳು ಕೊಡ್ಲೇಬೇಕು, ಹೆಣ್ಣಿನ ಜೊತೆ ಇರಲೇಬೇಕು, ಹೆಣ್ಣಿನಿಗೆ ಏನೆಲ್ಲ ಆಗುತ್ತೆ ನೀನು ನೋಡ್ಲೇಬೇಕು. ಇದು ಒಂದು ಸ್ಥಿತಿ. ಇನ್ನೊಂದೊಂದು ಗಂಡಿಗೆ ಒಂದು ಹೆಣ್ಣು ಬೇಕು ಎಂಬುದು ಇದು ಪ್ರಕೃತಿ ನಿಯಮ. ಇದು ಎರಡು ಎನರ್ಜಿ ಅಂತ ಹೇಳುದು, ಎರಡು ಶಕ್ತಿಗಳು ಅಂತ ಹೇಳುದು. ಅರ್ಥ ಆಯ್ತಲ್ವಾ? ಈ ಎರಡು ಎನರ್ಜಿ ಬೇಕೇ ಬೇಕು ಅಂತ ಹೇಳುದು. ಯಾವುದೇ ಒಂದು ವಿಷಯದಲ್ಲಿ ಆದ್ರೂ ಸರಿ ಈ ಎರಡು ಎನರ್ಜಿ ಬೇಕು. ಈಗ ಒಂದು ಗಂಡು ಮಕ್ಕಳು ಗಂಡು ಮಕ್ಕಳು ಇಬ್ಬರು ಮಾತಾಡ್ತಾರೆ, ಬಹಳ ಒಂದು ವಿಷಯದಲ್ಲಿ ಮಾತಾಡ್ತಾರೆ, ಭಯಂಕರ ಡಿಯರ್ ಫ್ರೆಂಡ್ ಆಗಿರ್ತಾರೆ ಇಬ್ಬರು, ಗಂಡು ಮಕ್ಕಳು ಗಂಡು ಮಕ್ಕಳು. ಅರ್ಥ ಆಯ್ತಲ್ವಾ? ಅಷ್ಟು ಫ್ರೆಂಡ್ಶಿಪ್ ಇರ್ತದೆ. ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡು. ನಿನಗೆ ಎಷ್ಟೋ ಮಾತಾಡಿದ್ರು ನಿನಗೆ ತೃಪ್ತಿ ಆಗುದಿಲ್ಲ ಅಲ್ಲಿ. ಅದೇ ನಿನಗೆ ಒಂದು ಗರ್ಲ್ ಫ್ರೆಂಡ್ ಇದ್ದಾಳೆ, ನೀನು ಅವಳ ಹತ್ರ ಒಂದು ಎರಡು ವಿಷಯ ಹೇಳಿದ ಕೂಡಲೇ ನಿಮಗೆ ತೃಪ್ತಿ ಆಗ್ತದೆ. ಅದು ಯಾಕೆ ಆಗುದು ನಿಂಗೆ?
ಅದು ಯಾಕೆ ಆಗುದು? ಆಗ್ತದೆ ಅಲ್ವಾ?
ಹೌದು.
ಕಾರಣ ಏನು ಗೊತ್ತುಂಟು? ಅಲ್ಲಿ ನಿಮ್ಮ ಎರಡು ಎನರ್ಜಿ ಒಂದಾಗ್ತದೆ. ಕೇವಲ ಎನರ್ಜಿ ಒಂದಾಗೋದು ಅಂತ ಹೇಳಿದ್ರೆ ದೇಹದಲ್ಲಿ ಅಂತಲ್ಲ, ಮಾತಿನಲ್ಲೂ ಒಂದಾಗ್ತದೆ, ನೋಟದಲ್ಲೂ ಒಂದಾಗ್ತದೆ, ಒಂದು ಶಬ್ದದಲ್ಲೂ ಒಂದಾಗ್ತದೆ. ಇಲ್ಲಿ ಮನುಷ್ಯರು ನೋಡುದು ಕೇವಲ ಎರಡು ದೇಹ ಬೆರೆತಾಗದಾರೆ ನೋಡುದು, ಹ ಅದಲ್ಲ ಅಂತ ಹೇಳುದು ನಾನು. ಒಂದು ಶಬ್ದ ಕೂಡ ಒಳಗೆ ಹೋಗಿ ಸೇರಿ ಅದು ನಿಮ್ಮ ಆ ಅಣುವಿನೊಟ್ಟಿಗೆ ಬೆರೀತದೆ, ಅದು ಒಂದಾಗ್ತದೆ. ಆದ ಕಾರಣ ನಿಮಗೆ ಅದನ್ನು ಕೇಳುವಂತಾಗುದು. ಅರ್ಥ ಆಯ್ತಲ್ಲ? ಆ ಒಂದು ವಿಚಾರ ನಿಮ್ಮೊಟ್ಟಿಗೆ ಬೆರೀತದೆ ಅಂತ ಹೇಳ್ತದೆ ಒಂದು ಕಣ್ಣಿನ ನೋಟದಲ್ಲಿ. ಆಗ ನಿಮಗೆ ಅದು ನೋಡುವಂತಾಗುದು, ಅದು ಬೇಕು ಅಂತ ಆಗುದು. ಅದು ನಿಮ್ಮ ಎರಡು ಎನರ್ಜಿ ಒಂದಾಯ್ತಲ್ಲಿ. ಅರ್ಥ ಆಯ್ತಾ? ಅಷ್ಟು ಸುಲಭದ ವಿಚಾರ ಅಲ್ಲ ಮಾತಾಡ್ಲಿಕ್ಕೆ ಹೋದ್ರೆ. ಯಾರೊಟ್ಟಿಗೆ ನೀನು ಬದುಕಬೇಕು, ಯಾರೊಟ್ಟಿಗೆ ಮದುವೆ ಆಗಬೇಕು ಅಂತೇಳಿ ಅದು ಮೊದಲೇ ಫಿಕ್ಸ್ ಆಗಿದೆ. ಅವರೊಟ್ಟಿಗೆ ಮದುವೆ ಆಗುದು ನೀನು, ಅವರೊಟ್ಟಿಗೆ ಜೀವನ ಮಾಡುದು. ಅವಳು ನಿನಗೆ ಸರಿ ಬರ್ತಾಳ, ಸರಿ ಬರುದಿಲ್ವ, ಬೇರೆ ದಾರಿಯೇ ಇಲ್ಲ. ನೀನು ಅವಳ ಜೊತೆ ಜೀವನ ಮಾಡೇ ಆಗ್ಬೇಕು. ಈ ಸತ್ಯವನ್ನು ತಿಳಿದು ಮದುವೆ ಆಗು, ಸಂತೋಷವಾಗಿರ್ತಿ.
Thiruchitrambalam.
Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.